ಗಾಯ್ಸ್, ಇವತ್ತು ಹೊಸ ಹಾಸ್ಟೆಲ್ ಓಪನಿಂಗ್, ಬಂದ್ಬಿಡಿ ಎಲ್ಲ. ಗಾಯ್ಸ್, ಇಲ್ಲ ನಾಯಿ ಕಚ್ಚಕ್ಕಾಗಿ ಕಾಯ್ತಾ ಇದ್ದಂಗೆ ಐತಿ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ನಾ ತಾವಿರ ಗೋವಿಂದ. ಗಾಯ್ಸ್, ಇವತ್ತು ಮಾವಿನೆಲೆ ಮಾವಿನ ಸೊಪ್ಪು ಕಡಿಯಕಂತ ಹೋಗ್ತಿದೀವಿ ಹಾಸ್ಟೆಲ್ ಓಪನಿಂಗಿಗೆ. ಈ ಕಕ್ರ ನನ್ನ ಮಕ್ಳು ಬೆಳಗ್ಗೆ ಉಸ್ಕ ಕರ್ಕೊ ಬಂದಿನಿ. ಕಕ್ರ ನನ್ನ ಮಕ್ಳು ಬೆಳಗ್ಗೆ ಉಸ್ಕ ಕರ್ಕೊ ಬಂದಿನಿ. ಬನ್ನಿ, ಎಲ್ಲಿ ಏನಾಗುತ್ತೆ ನೋಡೋಣ. ನಿನ್ನೆ ಬೇರೆ ಹೋಗಿ ವಾಪಸ್ ಬಂದಿದ್ವಿ, ಹಂದಿ ಸಿಕ್ತು ಅಂತ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಗಾಯ್ಸ್ ತುಂಬಾ ದೂರ ಬಂದ್ವಿ, ಎಲ್ಲೂ ಮಾವಿನ ಮರನೇ ಕಾಣ್ತಿಲ್ಲ.
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ.
ಗಾಯ್ಸ್, ಯಾವ್ದೋ ಮರ ಕಾಣ್ತಾ ಅಂತಿದ್ದಾನೆ.
ನದಿ ದಾಟಿ ಹೋಗ್ಬೇಕಲೆ.
ಎಲ್ಲೈತಪ್ಪ ನದಿ ಸಾಗರದಾಗ?
ಐತಾ ಇಲ್ಲಿ? ಅದೈತ.
ಈ ಕಾಡಾಗ?
ನದಿ ನೋಡ್ರಿ ನೀನು.
ಈ ಕಾಡಾಗ ಅದು ನದಿ ಅಲ್ಲಲ್ಲಿ ಹೊಳೆ ಅದು.
ಯಾವ ಇವು ಇವೆಲ್ಲ?
ಮಕ್ಕಳ.
ಮಾಯ ಸೊಪ್ಪು ಇಲ್ಲೇ ಐತಲ್ಲ, ಮುರ್ಕೊ ಹೋಗೋಣ.
ಯಾವ್ದ ಮಾವಿನ ಸೊಪ್ಪು ತುಂಬಾ ಬೇಕು ಅಂದ್ರೆ ನಮ್ ಮೂರ್ ಜನ ಮಾತ್ರ ಕಳ್ಸಾರ ಮರ.
ಅಯ್ಯೋ.
ಗಾಯ್ಸ್, ಇವತ್ತು ಹೊಸ ಹಾಸ್ಟೆಲ್ ಓಪನಿಂಗು, ಬಂದ್ಬಿಡಿ ಎಲ್ಲ. ಸರ್ಬ ರೋಡಲ್ಲಿ ಐತಿ.
ನೋಡಿ ಅನ್ನ ಅಂತೂ ತಕಲ್ಲ ಬಂದು.
ಅನ್ನ ಹಾಕ್ತಾರಲ್ಲ, ನಂಗೆ ಗ್ಯಾರಂಟಿ ಇಲ್ಲ.
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಹಾಸ್ಟೆಲ್ ಫಂಕ್ಷನ್ ಅಂತ ಹೇಳ್ಯಾರೆ ಅಷ್ಟೇ.
ಹತ್ತಿ ದಾಟ್ಬೇಕಲ್ಲ.
ಗಾಯ್ಸ್, ಇಷ್ಟು ದೊಡ್ಡ ಕಾಡಲ್ಲಿ ಒಂದು ಮಾವಿನ ಮರನೇ ಕಂಡಿಲ್ಲ.
ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ಫೋನ್ ಮಾಡ್ರ.
ನಮ್ ಹಾಸ್ಟ್ಲಿಂದ ಒಬ್ಬ ಬರ್ತಿದ್ದೀನಿ ಅಂತ ಅಂದ್ರು, ಮಾವಿನ ಮರ ಕಂಡವನು ಬರ್ತಾನ ಇಲ್ಲ ಗೊತ್ತಿಲ್ಲ, ಕಾಯ್ತಾ ಇದೀವಿ. ನೋಡ್ರಿ ಗಾಯ್ಸ್, ಮಾವಿನ ಮರ ಕಡಿಯಕಂತ ಬಂದ್ರೆ ಹಿಂಗ್ ಕೂತಾರೆ. ಮಾವಿನ ಮರ ಕಡಿಯಕ್ ಬಂದ್ರೆ ಇಲ್ಲಿ ಸಾವಿರಕ್ ಬಂದ್ ನೋಡಿ ಗಾಯ್ಸ್, ಕಕ್ರ ಮಾಡ. ಏಯ್ ಗಾಯ್ಸ್, ಇಲ್ಲಿ ತುಂಬಾ ದೂರ ಬರೋಕು ಕಾಡೊಳಗೆ ಒಂದ್ ಮನೆ ಸಿಕ್ತು. ತೋಟ ಗೀಟ ಎಲ್ಲ ಇದೆ.
ಎತ್ಲ ಬೇಕತ್ಲ ಹೋಗ್ತೀವಿ ಮೈನ.
ಎಲ್ಲಿ ಗಾಯ್ಸ್ ಮಾವಿನ ಮರ ಕಾಣ್ತು?
ಅದು ಲಿಂಕ್ ತೆಗೆದು.
ಲೈನಿಗೆ ತಾಗಿದ್ ಬೇರೆ. ನಾ ತಾಗಿರ ಗೋವಿಂದ.
ಹೊರ್ಗತ್ತಂದ್ರೆ ಹೊರ್ಗಿದ್ರೆ ಆಗ್ಬಿಡೋದು. ತಡಿ, ಲೈನಿ ತೆಗೆತ್ತೆ ತಾಗೆ ತಲೆ. ಲೈನಿ ತೆಗೆತ್ತೆ.
ಮತ್ತೆಲ್ಲೂ ಇಲ್ಲ ಬೇರೆ. ಮನೆ ಬೇರೆ ಐತಿ, ಮನೆ ಬೈದ್ರೆ.
ಎರಡನೇ ಭಾಗ ವೆಯ್ಟ್ ಮಾಡ್ಬೇಕು.
ತಡಿ ರಿವ್ ತಾಣನೆ ಅಲ್ಲಿ ತಾಗಿತ್ತಲ್ಲ ನೋಡನೆ.
ತಾಗಿತ್ತು. ಗಾಯ್ಸ್, ಇಲ್ಲ ನಾಯಿ ಕಚ್ಚಕ್ಕಾಗೆ ಕಾಯ್ತಾ ಇದ್ದಂಗೆ ಐತಿ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಹುಷಾರಲ್ಲೇ ಹುಡ್ರ, ಕಚ್ಚಕ್ಕೆ ಬರ್ತೀವಿ. ಅಲ್ಲೋಡು ಅಲ್ಲೋಡು ಅಲ್ಲೋಡು. ನಾನ್ ಮುಂದಕ್ಕೆ ಇರ್ತೀನಿ. ಏ ಗಾಯ್ಸ್ ಗಾಯ್ಸ್ ಗಾಯ್ಸ್,
ಓಡ್ಬೇಡ ಓಡ್ಬೇಡ,
ಹಿಂದಕ್ಕೆ ಬರ್ತೈತಿ ಗಾಯ್ಸ್.
ಓಡ್ಬೇಡ.
ಬೊಗಳ ನಾಯಿ ಕುಚ್ಚಲ್ಲ, ನಿಮ್ಗೆ ಗೊತ್ತಿಲ್ಲ.
ನನ್ ಮೇಲೆ ಆಣೆ ಇಟ್ಟೇಳು, ನನ್ ಮೇಲೆ ಆಣೆ ಇಟ್ಟೇಳು.
ಕಚ್ಚ ನಾಯಿ ಅದಕ್ಕೆ ಬೊಗಳಲ್ಲ.
ಅದು ಬೊಗಳ್ತಿಲ್ಲ.
ಅದಕ್ಕೆ ಬೊಗಳ್ತಿಲ್ಲ ಅದು.
ಇಲ್ಲೆಲ್ಲಿ ದಾಟ್ತೀರಾ?
ತಪ್ಪು ತಿಳ್ಕೊಳಲ್ಲ ಬಿಡುಗರು.
ತಿಳ್ಕೊಳ್ಳ.
ಹೇಳದ್ನಲ್ಲ ತಪ್ಪು ತಿಳ್ಕೊಳಲ್ಲ ಅಂತ.
ಏ, ಒಂದ್ಸಲ ತಿಳ್ಕೊಂಡ್ ನೋಡು, ಕುಯ್ದ್ ಬಿಡ್ತೀನಿ.
ತಲೆ ಹುಡುಗ ಹಿಂದಕ್ಕೆ ಬರ್ತೈತಿ, ಸ್ಕೆಚ್ ಆಗ್ತೈತಿ ಜೋರಾಗೆ.
ಲೈಫಲ್ಲಿ ಅಂತಮ್ಮ ಫಸ್ಟ್ ಟೈಮ್ ಕಣ್ಲಾ, ನಾನು ಹಾಕಿರೋ ಸ್ಕೆಚ್ ಮಿಸ್ ಆಗಿರೋದು ಫಸ್ಟ್ ಟೈಮ್.
ಸ್ಕೆಚ್ ಆಗ್ತೈತಿ. ಗಾಯ್ಸ್, ಮಾವಿನ ಮರ ಹುಡ್ಕಕ್ಕಂತ ಬಂದಾರೆ ಇಬ್ರು ಹಾಸ್ಟ್ಲಿಂದ.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಭಯಕ್ ನಮ್ಗೆ ಇನ್ನಾದ್ರೂ ಸಿಗ್ಲಾ ಅಂತ. ಎಲ್ಲಿ?
ಅಲ್ಲ ಐತೆ ಒಂದು.
ಎಲ್ಲಿ?
ಕಣ್ಣಲ್ಲಿ.
ಅಡಿಗೆ ಹಾಸ್ಟ್ಲು ಅಡಿಗೆನು. ಹರ್ಷಣ ಸಿಕ್ತಾ?
ನೀನು ಇಲ್ಲೇ ಬಂದಿರ್ತನ?
ಹಾ, ಮಾವಿನ ಮರ ಹಾ?
ಹೊಡಿಯೋಣ ಅಂತ ಹೋದೆ.
ನಾವ್ ಅಲ್ಲೆಲ್ಲ ಹೋಗ್ ಬಂದ್ವಿ ಕಣ.
ಕಾಡಲ್ಲಿ ಒಂದು ಸೊಪ್ಪು ಸಿಗುತ್ತೆ, ಹಚ್ಕೋ.
ನೋಡು, ನಾ ಏನ್ ತಲೆಯಲ್ಲಿ ಕೂದಲಿದ್ಯಾ ಇಲ್ಲ? ಭಾರಿ ಹೇಳ್ತಿದ್ದಾನೆ ಸೊಪ್ಪಿನ ಬಗ್ಗೆ.
ಫುಲ್ ಐತೆ.
ನೋಡಿ ಗಾಯ್ಸ್, ಇವನೇ ಅಡಿಗೆ ಹಾಸ್ಟ್ಲು.
ಏನಂದೆ ಇನ್ನೊಂದ್ಸಲ?
ಅಡಿಗೆ ಮಾಡೋದು ಕುಕ್ಕು ಕುಕ್ಕರು ವಿಶಾಲ್ ಒಂದು ಹೊಡೆಯೋದು ಅಷ್ಟೇ. ಹರ್ಷಣ ನಿನ್ನೆ ಇಲ್ಲೇ ಹಂದಿ ಹೋಗಿದ್ದು. ಕಾಡ್ ಮಧ್ಯೆ ಎಲ್ಲ ಕರ್ಕೋಗ್ತಿದ್ದಾನೆ ನಮ್ಮ ಅಡಿಗೆ ಹರ್ಷಣ.
ಕುದುರೆ ಓಡಿ ಬಂದಿತ್ತ.
ಯಾವ್ದು ಇಲ್ಲೇ ಇತ್ತನಾ? ಅಯ್ಯೋ ದೇವ್ರೇ.
ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ.
ಲಾಸ್ಟಿಗೂ ಮಾವಿನ ಮರ ಸಿಕ್ತು.
ಸಾಧಿಸ್ಬಿಟ್ಟೆ, ಸಾಧಿಸ್ಬಿಟ್ಟೆ, ಸಾಧಿಸ್ಬಿಟ್ಟೆ.
ಇಲ್ಲ, ಇದ್ ಮಾವಿನ ಮರ ಅದ್ ಹೇಳಿಲ್ಲ ಅಲ್ಲ, ಇದ್ ಮುಂದೊಂದು ತಿಂಗಳು ಒಳಗೈತು ಅದು ಹೇಳ.
ಕಾಡಲ್ಲಿ ಒಂದು ಸೊಪ್ಪು ಸಿಕ್ತು, ಗಗನವರು ಕೊಯ್ತಾ ಇವ್ರೆ.
ಮಂಗನ್ ತರ ತಕೊಂಡಿದ್ದಾನೆ ಗಗನ ಮರ ಕಟ್ಟಿಡ್ಕ.
ಗಗನ ಕೂದಲು ತುಂಬಾ ಹೋಗಿವೆ.
ಏ ಹೋದ್ರ ಇಲ್ಲಿ ಮುಳ್ಳಿನ ಗಿಡ ಬೇರೆ.
ಏನಂದೆ ಇನ್ನೊಂದ್ಸಲ?
ಮುಳ್ಳಿನ ಗಿಡ ಮಾವಿನ ಗಿಡ ಕಾಣೋದು.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ.
ಹುಷಾರಲ್ಲ.
ಅಂತಿಂತು ಸೊಪ್ಪು ಸಿಕ್ತು, ಎಳ್ಕೊ ಹೋಗ್ತಿದೀವಿ. ಗಾಯ್ಸ್, ಅಂತೂ ಇಂತೂ ಹಾಸ್ಟ್ಲಿಗೆ ಬರ್ತಾ ಇದೀವಿ ಸೊಪ್ಪು ಹೊತ್ಕೊಂಡು.
ಮಕ್ಕಳ ಮಕ್ಕಳು ಎಲ್ಲ ಮಕ್ಕಳೆಲ್ಲ ಕಂಡ್ರು.
ಬರೀ ಇಂಥದೆಯಾ?
ಏನೇನೋ ಅಂತಿದ್ದಾರೆ ಗಾಯ್ಸ್, ಕೇಳಿಸ್ಕೋಬೇಡಿ, ಕಿವಿ ಮುಚ್ಕೊಳ್ಳಿ. ಹೋಗ್ಲಿ. ನೋಡಿ ಗಾಯ್ಸ್, ಇದೇ ಹಾಸ್ಟ್ಲು ನಮ್ದು. ಕಾಣ್ತಿದ್ಯಾ ಗಾಯ್ಸ್? ಹಳೆ ಹಾಸ್ಟ್ಲು. ಈಗ ಹೊಸದಕ್ಕೆ ಶಿಫ್ಟ್ ಆಗ್ತೀವಿ. ಹೊಸ ಹಾಸ್ಟ್ಲು ಕಡೆ ಹೋಗ್ತಾ ಇದೀವಿ. ಏನಾಗುತ್ತೆ ನೋಡೋಣ. ತೋರಣ ಗಿರಣ ಎಲ್ಲ ಕಟ್ಟಿದ್ವಿ. ಟ್ರಿಪ್ ಬೇರೆ ಹೋಗ್ತಿದೀವಿ.
ಸರ್ ಪ್ಲೀಸ್ ಬಿಟ್ಬಿಡಿ ಸರ್. ಸರ್.
ಗಾಯ್ಸ್, ಹೊಸ ಹಾಸ್ಟ್ಲಿಗೆ ಬಂದ್ವಿ. ಹೊಸ ಹಾಸ್ಟ್ಲ್ ಅಂತಿದ್ದಾರೆ, ನೋಡೋಣ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ನೀ ಏನು? ಏ ಗಾಯ್ಸ್, ಸಿದ್ದರಾಮಯ್ಯ ಬರ್ತಾರಂತೆ, ಕಾಯ್ತಾ ಇದ್ದೀವಿ.
ನನ್ನ ಮೇಲೆ ಆಣೆ ಇಟ್ಟು.
ಎಷ್ಟೊತ್ತಿಗೆ ಬರ್ತಾರಂತ ಗೊತ್ತಿಲ್ಲ, ಸ್ವಲ್ಪ ಹೊತ್ತು ಕಾದು ನೋಡೋಣ, ಆಮೇಲೆ ಹೋಗೋಣ. ಗಾಯ್ಸ್, ಸಿದ್ದರಾಮಯ್ಯ ಬರ್ತಾರಂತ ಹೇಳಿದರು, ಇನ್ನೂ ಬಂದಿಲ್ಲ. ಎಷ್ಟೊತ್ತಿಗೆ ಬರ್ತಾರೇನೋ, ಬೆಳಗ್ಗಿಂದ ಕಾಯ್ತಿದ್ದೀವಿ. ಜನ ಸಾಗರ ಬೇರೆ ನೋಡಿದ್ರೆ.
ಜನ ಸಾಗರ, ಅವ್ರ ಲಾಸ್ಟ್ ಬೆಂಚ್ ಅವರಂತೂ ಕೈಗೆ ಸಿಗ್ತಿಲ್ಲ.
ಸಿದ್ದರಾಮಯ್ಯ ಬರ್ತೀನಿ ಅಂತ ಅಂದಿದ್ರು, ಇನ್ನೂ ಬಂದಿಲ್ಲ. ಎಷ್ಟೊತ್ತಿಗೆ ಬರ್ತಾರೆ ಗೊತ್ತಿಲ್ಲ, ಬರ್ತಾರೆ ಇಲ್ಲ ಗೊತ್ತಿಲ್ಲ. ಬೆಳಗಿಂದ ಕಾದಿರೋ ಕೂತ್ಕೊಂಡು. ಗಾಯ್ಸ್, CM ಬರ್ತೀನಿ ಅಂದಿದ್ರು, ಬಂದಿಲ್ಲ.
ತಾಳಿ ಕಟ್ಟುವ ಶುಭ ವೇಳೆ ಕೈಯಲ್ಲಿ.
ಗಾಯ್ಸ್, ಫಂಕ್ಷನ್ ಎಲ್ಲ ಮುಗೀತು. Bye guys, tata, bye bye.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.